ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ? ಫೈನಲಿ ಕಾವೇರಿ ಅವರು ಕೀರ್ತಿಯ ಕಾಲನ್ನ ಹಿಡ್ದೇ ಬಿಟ್ರೆ ಇಬ್ಬರ ನಡುವೆ ಇಲ್ಲಿ ದೊಡ್ಡ ಕಾಳಗಾನೆ ನಡೀತದೆ. ಜೊತೆಗೆ ಲಕ್ಷ್ಮಿ ಬಂದೇ ಬಿಟ್ಲು ಬೆಟ್ಟಕ್ಕೆ, ಹಾಗಾದ್ರೆ ವಾಪಸ್ ಹೋಗಿದ್ಯಾಕೆ ಅಂಥದ್ದು ಏನಾಯಿತು? ಈ ಕಡೆ ಒಪ್ಕೊಂಡೇ ಬಿಟ್ರ ಕಾವೇರಿ ಅವರು ಕೀರ್ತಿನ ಸುಸಿ ಅಂತ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಡೋಲ್ ಬಜಾಯಿಸ್ತಾ ಬಂದೇ ಬಿಡ್ತಾರೆ ಕಾವೇರಿ ಅವರು. ಡೋಲ್ ಬಾರಿಸ್ತಾ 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 ಅವ್ರಿಗೆ ಸಾಕಷ್ಟು ದಣಿವಾಗ್ಬಿಟ್ಟದ. ಈ ಕಡೆ ನೀರು ಕೇಳ್ತಿದ್ದಾರೆ, ಈ ಕಡೆ ಬಂದಾಯ್ತಲ್ಲ ನೀರು ಕೊಡಿ ಅಂತ ಕೇಳ್ತಿದ್ರೆ, ಏನು ಮೇಡಮ್ ನೀರಾ? ಅಯ್ಯೋ ನೀವು ಕೆಳಗಡೆನೆ ಹೇಳಬೇಕಿತ್ತಲ್ವಾ ನೀರು ಬೇಕು ಅಂತ, ಈ ಸೀನಾ ನೀರು ತಗೊಂಡು ಬಂದಿದ್ಯೋನು ಅಂತ ಹೇಳ್ತಿದ್ದಾಗೆ ನೀರನ್ನು ಗುಟ ಗುಟ ಅಂತ ಕುಡಿದ್ಬಿಡ್ತಾರೆ ಆ ವ್ಯಕ್ತಿ ಸೀನಾ ಕೂಡ. ಈ ಕಡೆ ಏನಿದೆಲ್ಲ ನೀರು ಕೊಡಿ ಅಂತ ಕೇಳ್ತಾ ಇದ್ರು ಕೂಡ ಇಲ್ಲಿ ನೀರು ಕೊಡ್ತಾನೆ ಇಲ್ಲ, ಹಾಗೆ ನೀರನ್ನ ಖಾಲಿ ಮಾಡ್ತಾರೆ. ಜೊತೆಗೆ ಇಲ್ಲಿ ಕೆಂಪ ಕೀರ್ತಿ ಕಾಲ್ ಮಾಡ್ತಾರೆ, ಮೇಡಮ್ ಇವ್ರನ್ನ ಕರ್ಕೊಂಡು ಬಂದಿದ್ದಾಗಿದೆ ಅಂತ ಹೇಳಿದಾಗ ಸರಿ ಆಯಿತು ನಿಮ್ಮ ಡೀಲ್ ಮುಗೀತು ಅಂತ ಕೀರ್ತಿ ಹೇಳ್ತಾರೆ. ಜೊತೆಗೆ ಇನ್ವಿಟೇಷನ್ ಕಾರ್ಡ್ನ ಕೊಟ್ಬಿಡಿ, ಅಲ್ಲಿ ಇಟ್ಬಿಡಿ ಅಂತ ಕೂಡ ಹೇಳ್ತಾರೆ. ತದನಂತರ ನೋಡಿ ಮೇಡಮ್ ಈಗ ನಮ್ಮ ಡೀಲ್ ಮುಗ್ದದ, ಸೀನಾ ಹೋಗ್ಬಿಟ್ಟು ಆ ಇನ್ವಿಟೇಷನ್ ಕಾರ್ಡ್ನ ಅಲ್ಲಿ ಇಟ್ಬಿಡು ಅಂತಾರೆ. ನೋಡಿ ಮೇಡಮ್ ಈಗ ಆಯಿತು ಅನ್ ಮಾತ್ರಕ್ಕೆ ನೀವು ಡೋಲ್ನ ನಿಲ್ಲಿಸಬಾರ್ದು, ಕೀರ್ತಿ ಮೇಡಮ್ ಬರೋ ತನಕ ನೀವು ಡೋಲ್ನ ಬಾರಿಸ್ತಾನೆ ಇರಬೇಕು, ಗೊತ್ತಾಯ್ತಾ? ಜೊತೆಗೆ ಆದರೂ ಕೂಡ ಎಷ್ಟು ಶಕ್ತಿಯಾಗಿದ್ದೀರಾ ಮೇಡಮ್, ಎಷ್ಟು ಎಂಥೂಸಿಯಾಸ್ಟಿಕ್ ಆಗಿದ್ದೀರಾ, ನಿಜವಾಗ್ಲೂ ಖುಷಿ ಆಗತ್ತೆ ನಿಮ್ಮ ಎನರ್ಜಿಗೆ. ಬೆಟ್ಟದವರೆಗೂ ತೊಗೊಂಡು ಬಂದೇ ಬಿಟ್ರಲ್ಲ ನೀವು. ಸರಿ, ಒಂದು ಅವ್ರು ನನಗೆ ಡೀಲ್ ಕೊಟ್ಟಿದ್ರು, ದುಡ್ಡು ಕೊಟ್ಟಿದ್ರು, ಹಾಗೆ ಅದಕ್ಕೋಸ್ಕರ ನಿಮಗೆ ಇರಿಟೇಟ್ ಮಾಡಿದ್ವಿ, ಹಾಗೆ ನೀವು ದುಡ್ಡು ಕೊಟ್ಟಿದ್ರೆ ಅವ್ರಿಗೆ ಇರಿಟೇಟ್ ಮಾಡಿದ್ವಿ. ಈಗ ನಮ್ಮ ಡೀಲ್ ಮುಗ್ದಿದೆ, ಇನ್ನು ನಿಮಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಆದರೆ ಕೀರ್ತಿ ಮೇಡಮ್ ಬರೋ ತನಕ ನೀವು ಡೋಲ್ ಬಾರಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಕೂಡ ನೀವು ನಿಲ್ಲಿಸಬಾರ್ದು ಅಂತ ಕೆಂಪಾಸೀನ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಕಾವೇರಿಯವರು ಡೋಲ್ ಬಜಾಯಿಸ್ತಾ ಬಜಾಯಿಸ್ತಾ ಅಲ್ಲಿ ಕೀರ್ತಿ ಡೋಲನ್ನ ಕೊಟ್ಟಿದ್ದು, ಅರ್ಶಿನ ಕೊಟ್ಟಿದ್ದು, ಲಗ್ನ ಪತ್ರಿಕೆನ ಬರ್ಸಿದ್ದು, ಅರ್ಶಿನದ ಕೊಂಬನ್ನ ಹಾಗೆ ಅರ್ಶಿನ ಕುಟ್ಟಿ ಪುಡಿ ಮಾಡಿ ಅದರಿಂದ ಅರ್ಶಿನ ಹಚ್ಚಿದ್ದು, ಜೊತೆಗೆ ಅಲ್ಲಿ ಕೀರ್ತಿ ನೀವು ಬರಲೇಬೇಕು, ವೈಷ್ಣವ್ ನನ್ನ ಮದುವೆ ಆಗ್ತದೆ ಅಂತ ಹಿಡಿದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೋತಾರೆ. ಜೊತೆಗೆ ಒಂದಲ್ಲ ಎರಡಲ್ಲ ಐದಾರು ಬಾರಿ ತನ್ನ ಕೆನ್ನೆಗೆ ತಾನೇ ಬಾರಿಸ್ಕೊಳ್ಳೋ ಹಂಗೆ ಮಾಡಿದ್ದ ಕೀರ್ತಿ ಮೇಲೆ ಸಿಟ್ಟಾಗ್ತಾರೆ. ಎಲ್ಲ ಸಿಟ್ಟಿನಲ್ಲೇ ಆ ಡೋಲನ್ನ ಬಜಾಯಿಸ್ತಾ ಇದ್ದಾರೆ. ಫೈನಲಿ ಡೋಲ್ ಬಜಾಯಿಸ್ತಾ ಬಜಾಯಿಸ್ತಾ ಕೀರ್ತಿ ಮಂಟಪದ ಬಳಿಗೆ ಮದುಮಗಳಾಗಿ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ಇಲ್ಲಿ ಕೀರ್ತಿನ ನೋಡ್ತಿದ್ದಾಗೆ, ಮಂಟಪ ನೋಡ್ತಿದ್ದಾಗೇನೆ ಕಾವೇರಿಯವರು ಶಾಕ್ ಆಗ್ತಾರೆ. ನಂತರ ಇಲ್ಲಿ ಕೀರ್ತಿ ಬಂದ ತಕ್ಷಣ ಇಲ್ಲಿ ಕಾವೇರಿಯವರು ಹಾಗೆ ಆ ಡೋಲನ್ನು ತೆಗೆದಿದ್ದೆ, ಹಾಗೆ ಕೀರ್ತಿ ಪಾದದ ಕೆಳಗಡೆ ಹಾಗೆ ದೊಪ್ಪನ ಬಿದ್ದೋಗಿ ಈ ಕಡೆ ಕೀರ್ತಿ ಪಾದನೇ ಇಟ್ಕೊಂಡು ಬಿಡ್ತಾರೆ. ಇದೆಲ್ಲ ಈ ಕಡೆ ಆಗ್ತಿದ್ರೆ ಫೈನಲಿ ಆ ಕಡೆ ವಿಧಿ ಲಾಕ್ ಆಗಿದ್ದಾರೆ. ಈ ಕಡೆ ಏನಿದೆ ಎಲ್ಲ ಬೇಬಿ, ನಾನು ಬೇಡ ಅಂತ ಹೇಳ್ದೆ, ಆದರೂ ಕೂಡ ನೀನೆಲ್ಲ ಜೋರು ಮಾಡಿ ಮಾತಾಡಿದೆ ನೋಡು, ಈಗ ಏನಾಯಿತು ಅಂತಂದ್ರೆ ನನಗೇನು ಗೊತ್ತಿತ್ತು, ನಾವೇನಾದ್ರು ತಪ್ಪು ಮಾಡ್ತಿದ್ವ, ಅವ್ರು ಸುಮ್ಮನೆ ವಿನಾಕಾರಣ ನಾವು ತಪ್ಪು ಮಾಡ್ತಿದ್ವಿ ಅಂತ ಹೇಳಿ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಿದ್ರೆ ನಾವು ಸುಮ್ಮನೆ ಇರ್ಲಿಕ್ಕೆ ಆಗತ್ತಾ? ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು ಅಂತ ಕೂಡ ಹೇಳ್ತಿದ್ದಾರೆ. ಆದರೂ ಕೂಡ ನೀನು ಆ ರೀತಿ ಮಾತನಾಡಬಾರ್ದಿತ್ತು ಅಂತದಾಗೆ, ಇರು ಒಂದು ನಿಮಿಷ ಅಂತ ಹೇಳಿ ಕಾನ್ಸ್ಟೇಬಲ್ ಹತ್ರ ಬರ್ತಾರೆ. ಪ್ಲೀಸ್, ನಾವು ಏನು ಮಾಡಿದೀವಿ ಅಂತ ನಮ್ಮನ್ನ ಇಲ್ಲೇ ಕರ್ಕೊಂಡು ಬಂದಿದ್ರ ಅಂದಾಗ, ಏನು ಮಾಡಿದಿರ ಹೇಳ್ತಿದ್ದೆ ಅಲ್ವಾ, ಏನು ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂತ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂತ ತೋರಿಸೋಣ ಅಂತಾನೆ ಕರ್ಕೊಂಡು ಬಂದಿರೋದು. ಅಲ್ಲೇ ಹೋಗಿ ನಿಂತ್ಕೊಂಡು ನೋಡ್ತಾ ಇರು ನಾವು ಏನು ಮಾಡ್ತೀವಿ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಪ್ಲೀಸ್ ಸರ್ ಅಂತದಾಗಿ, ಈ ಪ್ಲೀಸ್ ಅನ್ನೋಕ್ಕೂ ಬರುತ್ತೆ ಅವನಿಗೆ ಅಂತ ಹೇಳಿ ಗೇಲಿ ಮಾಡ್ತಿದ್ದಾರೆ ಇನ್ನೊಬ್ಬ ಕಾನ್ಸ್ಟೇಬಲ್ ಜೊತೆ. ಜೊತೆಗೆ ನಿಮ್ಮ ಮನೆ ನಂಬರ್ ಕೊಡಿ ಅಂತದಾಗ ಈ ಕಡೆ ವಿಧಿ ಹೆದರ್ಕೋತಿದ್ದಾಳೆ. ಪ್ಲೀಸ್ ಸರ್, ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ ಅಂತ ಹೇಳ್ತಿದ್ರೆ, ಏನಮ್ಮ ಬಿಡೋದು, ಸುಮ್ಮನೆ ಮನೆ ನಂಬರ್ ಕೊಡು, ಅವ್ರನ್ನ ಅಡ್ರೆಸ್ ಕೊಡು ಅಂತ ಕೇಳ್ತಾರೆ. ಏನು ಬೇಬಿ, ಏನು ಮಾಡೋದು ಅಂದಾಗ, ಯಾವುದೋ ಒಂದು ನಂಬರ್ ಕೊಟ್ರೆ ಆಯಿತು, ಅವ್ರಿಗೇನಾದ್ರೂ ಗೊತ್ತಾಗುತ್ತಾ ಅಂತದಾಗೆ ವಿಧಿ ಯಾವುದೋ ಒಂದು ನಂಬರ್ ಹೇಳ್ತಾಳೆ. ಆ ನಂತರ ಅಲ್ಲಿ ಇನ್ನೊಬ್ರು ಕಾನ್ಸ್ಟೇಬಲ್ಗೆ ಡೌಟ್ ಬರುತ್ತೆ. ಅದಕ್ಕೋಸ್ಕರ ನಂಬರ್ನ ಡಯಲ್ ಮಾಡಿ ಚೆಕ್ ಮಾಡಿದ್ರೆ not reachable ಅಂತ ಬರುತ್ತೆ, ಫೇಕ್ ನಂಬರ್ ಅಂತ ಗೊತ್ತಾಗುತ್ತೆ. ನಿಮ್ಮಂಥವ್ರನ್ನ ನಾವು ಎಷ್ಟು ಜನ ನೋಡಿಲ್ಲ ನಮ್ಮ ಸರ್ವೀಸಲ್ಲಿ, ನಿಜವಾದ ನಂಬರ್ ಮತ್ತು ಅಡ್ರೆಸ್ ಕೊಡಿ ಅಂತ ಕೇಳ್ತಾರೆ. ಈಗ ಯಾರದ್ದು ಕೊಡೋದು ಅಂತ ಅನ್ಕೊಂಡಿದ್ದೆ ವಿಧಿ ತಲೆ ಕೆಡಿಸ್ಕೊತಾಳೆ. ಅಣ್ಣಂದು ಕೊಟ್ಟರೆ ಇಷ್ಟಿಷ್ಟುದ್ದ ಪುರಾಣ ಬಿಗಿತಾನೆ, ನಿಮ್ಮ ಅಮ್ಮಂಗೇನಾದ್ರೂ ಗೊತ್ತಾದ್ರೆ ಘಾಟಿ ತುಂಬ ಸ್ಟ್ರಿಕ್ಟ್ ಅಂತ ಹೇಳ್ತಿದ್ಯಾ, ಅವ್ರೇನಾದ್ರೂ ಬಂದ್ರೆ ಮುಗೀತು ಕತೆ. ಜೊತೆಗೆ ಅಪ್ಪ ಅಮ್ಮಂಗೆ, ನಮ್ಮ ಅಪ್ಪ ಅಮ್ಮಂಗೆ ವಿಷಯ ಗೊತ್ತಾದ್ರೆ ಖಂಡಿತ ಅವರಂತೂ ನನ್ನ ಬಿಡುವುದಿಲ್ಲ. ಇನ್ನು ಯಾರು ಕಾಲ್ ಮಾಡಲಿ ಅಂತಾನೆ ಅರ್ಥ ಆಗ್ತಿಲ್ಲ. ಲಕ್ಷ್ಮಿಗೆ ಮಾಡ್ತೀನಿ ಅಂತ, ನಿಂಗೆ ಲಕ್ಷ್ಮಿ ಕಂಡ್ರೆ ಆಗೋದಿಲ್ಲ ಅಲ್ವಾ ಅಂತ ಬೇಬಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಹೌದು ಆಗೋದಿಲ್ಲ, ಆದ್ರೆ ಏನು ಮಾಡೋದು, ಇರೋರ್ಗೆಲ್ಲ ಅವಳೇ ಬೆಟ್ಟರು. ಸ್ವಲ್ಪ ಎಮೋಷನಲಿ ಮಾತನಾಡಿದ್ರೆ ಖಂಡಿತ ಕರ್ಗೋಗ್ಬಿಡ್ತಾಳೆ, ಅವಳಿಗೆ ಮಾಡ್ತೀನಿ ಅಂತ ಅನ್ಕೊಂಡು ಯೋಚನೆ ಮಾಡ್ತಾಳೆ. ಫೈನಲಿ ಇಲ್ಲಿ ಲಕ್ಷ್ಮಿ ಬೆಟ್ಟದ ಬಳಿಗೆ ಬಂದೇ ಬಿಟ್ಲು. ಜೊತೆಗೆ ಇನ್ನೇನೋ ಹೊರಡ್ಬೇಕು ಅಷ್ಟರಲ್ಲಿ ಈ ಕಡೆ ಕ್ಯಾಬ್ ಡ್ರೈವರ್, ಮೇಡಮ್ ನೀವು ತುಂಬ ಸುಸ್ತಾಗಿದ್ರೆ ಆದರೂ ಕೂಡ ಕರ್ಕೊಂಡು ಬರಬೇಕು ಅಂದರೆ ನಾನು ಇಲ್ಲೇ ಇರ್ತೀನಿ, ನೀವು ನಿಮ್ಮ ಕೆಲಸ ಮುಗಿಸ್ಕೊಂಡು ಬನ್ನಿ ಅಂದಾಗ, ಹಾಗೇನಿಲ್ಲ ನಾನು ಬಂದಿದ್ದೀನಿ ಅಲ್ವಾ, ತುಂಬ thanks ನೀವು ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ಮಾಡೋದಕ್ಕೆ, ನೀವು ಹೊರಡಿ ಅಂದಾಗ, ಹಾಗಿದ್ರೆ ಟ್ರಿಪ್ ಕ್ಯಾನ್ಸಲ್ ಮಾಡಲಾ ಅಂತಾರೆ. ಖಂಡಿತ ಮಾಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ವಿಧಿ ಕಾಲ್ ಮಾಡ್ತಾರೆ. ವಿಧಿ ಕಾಲ್ ಮಾಡಿದ್ದೆ, ಏನಾಯಿತು ವಿಧಿ ಅಂತ ಹೇಳ್ತಿದ್ರೆ, ನನಗೆ ನೀನು ಹೆಲ್ಪ್ ಮಾಡ್ತೀಯಾ, ನಾನು ತುಂಬ ಟ್ರಬಲಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂದಾಗ, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ, ಅಂಥದ್ದು ಏನಾಯಿತು, ನಾನು ನಿನಗೆ ಹೆಲ್ಪ್ ಮಾಡ್ತಾ ಅಂದಾಗ, ಹೌದು ನಾನು ಪೊಲೀಸ್ ಸ್ಟೇಷನಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಪೊಲೀಸ್ ಸ್ಟೇಷನಲ್ಲ, ಅಂಥದ್ದು ಏನಾಯಿತು ವಿಧಿ ಅಂತ ಕೇಳಿ ಗಾಬರಿ ಆಗ್ತಿದ್ದಾಳೆ ಲಕ್ಷ್ಮಿ ಕೂಡ. ಅದು ನನ್ನ ಬಾಯ್ ಫ್ರೆಂಡ್ ಜೊತೆ ಅಂತ ಹೇಳ್ತಿದ್ದಾಗೆ, ಏನು ಏನು ಹೇಳ್ತಿದ್ಯಾ ನೀನು ಅಂತ ಶಾಕ್ ಆಗ್ತಾರೆ. ಜೊತೆಗೆ ಹೌದು ಪ್ಲೀಸ್ ಏನು ಕೇಳಬೇಡ, ಇಲ್ಲೆಲ್ಲ ಮನೆಯವ್ರಿಗೆ ವಿಷಯ ತಿಳಿಸ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಮನೆಯವ್ರ ವಿಷಯ ಗೊತ್ತಾದರೆ ಖಂಡಿತ ಸುಮ್ಮನೆ ಬಿಡುವುದಿಲ್ಲ, ಅದಕ್ಕೆ ನಿನಗೆ ಕಾಲ್ ಮಾಡಿದೆ, ಪ್ಲೀಸ್ ಬಂದ್ಬಿಡು ಅಂತ ಹೇಳ್ತಿದ್ದಾಗೆ, ಸರಿ ಆಯಿತು ನೀನೇನು ಗಾಬರಿ ಆಗಬೇಡ ಅಂತ ಕಾಲ್ ಕಟ್ ಮಾಡ್ತಾರೆ. ಏನಪ್ಪ ಇದು, ಅವತ್ತು ಕೀರ್ತಿ ನಾನು ವೈಷ್ಣವ್ ಅವರು ಭೇಟಿ ಮಾಡಬೇಕು ಅನ್ಕೊಂಡ್ವಿ, ಅವತ್ತು ಕಿಡ್ನಾಪ್ ಆಯಿತು, ಆದರೆ ಇವತ್ತು ಈ ರೀತಿ ಆಗ್ತದೆ. ನಾನು ನನ್ನ ಜೀವನದ ಕಡೆ ನೋಡ್ಲು ಅಥವಾ ವಿಧಿ ಭವಿಷ್ಯನೋ, ಅವಳು ನನ್ನ ಭವಿಷ್ಯ ಹಾಳಾಗುತ್ತೆ ಅಂತ ಅನ್ಕೊಂಡು ಕಾಲ್ ಮಾಡ್ತಿದ್ದಾಳೆ, ಏನು ಮಾಡಲಿ ಅಂತ ತೋಚೋದಿಲ್ಲ. ತಕ್ಷಣ ವಿಧಿನೇ ಆಯ್ಕೆ ಅಂತ ಆಯ್ಕೆ ಮಾಡಿಕೊಂಡು ವಿಧಿ ನಾ ಕಾಪಾಡಬೇಕು ಅಂತ ಅದೇ ಕ್ಯಾಬಲ್ಲಿ ಬೆಟ್ಟಕ್ಕೆ ಬಂದವಳು ಹಾಗೆ ವಾಪಸ್ ಪೊಲೀಸ್ ಸ್ಟೇಷನ್ ಕಡೆ ಹೊರಡ್ತಿದ್ದಾರೆ. ನಂತರ ಇಲ್ಲಿ ಕಾವೇರಿಯವರು ಏನದಲ್ಲ ಕೀರ್ತಿ ಅಂತಂದ್ರೆ, ಆಂಟಿ ಹೇಗೆ ಕಾಣಿಸ್ತಿದ್ದೇನೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೇನಲ್ವಾ, ನೀವು ಅನ್ಕೊಂಡೇ ಇರಲಿಲ್ಲ ಅಲ್ವಾ ಇಂಥ ದಿನ ಬರುತ್ತೆ ಅಂತ.
ಈಗ ಬಳೆ ಶಾಸ್ತ್ರ ಮಾಡಬೇಕು. ಅದೇ ನೀವು ಬಂದು ನನಗೆ ಬಳೆ ಶಾಸ್ತ್ರ ಮಾಡಿ, ತುಂಬ ಚೆನ್ನಾಗಿರತ್ತೆ. ಇದು ಎಲ್ಲವೂ ಕೂಡ ಈ ರೀತಿ ಮಂಟಪದಲ್ಲಿ ನಾನು ಮದುವೆ ಆಗಬೇಕು ಅನ್ನೋದು ಇದು ಎಲ್ಲವೂ ಕೂಡ ನನ್ನ ಕನಸಾಗಿತ್ತು, ಬನ್ನಿ ಅಂತ ಹೇಳಿ ಕಾವೇರಿ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ, ಸ್ಲಿಪ್ಪರ್ ಬಿಟ್ಟು ಬನ್ನಿ ಅಂತ. ನಂತರ ಈ ಕಡೆ ಒಂದು ತಿಳ್ಕೊಳ್ಳಿ ಆಂಟಿ, ನಮ್ಮ ಹುಡುಗರು ಹೋಗಿರ್ಬೋದು ಇಲ್ಲಿಂದ, ಆದರೆ ವಿಡಿಯೋ ಅವ್ರ ಹತ್ರ ಕೂಡ ಇದೆ, ಹಾಗೆ ನನ್ನ ಹತ್ರ ಕೂಡ ಇದೆ ಅನ್ನೋ ಎಚ್ಚರಿಕೆನ ಕೂಡ ಕೊಡ್ತಾರೆ. ಈ ಕಡೆ ಕಾವೇರಿ ಅವ್ರಿಗೆ ಇಷ್ಟ ಇಲ್ಲ, ಬಟ್ ಏನೂ ಮಾಡೋಕೆ ಆಗ್ತಿಲ್ಲ. ಬರ್ತಾರೆ, ಬಳೆ ತೋರಿಸ್ತಿದ್ದಾರೆ, ಜೊತೆಗೆ ಪೂಜೆ ಮಾಡಿ ಅತ್ತೆ ಅಂತ ಹೇಳ್ತಿದ್ದಾಳೆ. ಮಾಂಗಲ್ಯಕ್ಕೆ ಪೂಜೆ ಕೂಡ ಮಾಡ್ತಾರೆ. ಇದು ಯಾವ್ದನ್ನು ಕೂಡ ಸಹಿಸೋಕೆ ಆಗ್ತಿಲ್ಲ ಈ ಕಡೆ ಕೀರ್ತಿ ಅಂತೂ. ಅದೇ ನೀವು ಕೂಡ ಅನ್ಕೊಂಡಿರ್ಲಿಲ್ಲ ಅಲ್ವಾ, ಸಾವಿರಾರು ಜನ ಸಾವಿರಾರು ಥರ ಹೇಳಿದ್ರು, ನೀನು ವೈಷ್ಣವ್ನ ಎಲ್ಲಿ ಮದುವೆ ಆಗೋಕ್ಕಾಗತ್ತೆ, ವೈಷ್ಣವ್ ನಿನಗೆ ಸಿಗುವುದಿಲ್ಲ ಅಂತ. ಆದ್ರೆ ನೋಡಿ ಇವಾಗ ಏನಾಗ್ತದೆ, ನೀವು ಕೂಡ ಈ ರೀತಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ಕಾವೇರಿಯವರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನ್ ಮಾತಾಡ್ತಿದ್ಯಾ ಕೀರ್ತಿ, ನೀನು ಅನ್ಕೊಂಡಾಗೆ ಏನೂ ಆಗೋದಿಲ್ಲ, ಈ ಮದ್ವೆ ನಡೆಯೋದಿಲ್ಲ ಅಂತ ಜೋರಾಗಿ ಕಿರ್ಚಾಡ್ತಿದ್ದಾರೆ. ಈ ಕಡೆ ಕಾವೇರಿಯವರು ಕಿರ್ಚ್ತಿದ್ದಾಗೆ ಕೀರ್ತಿ ರೆಬಲ್ ಆಗ್ತಾಳೆ, ರುದ್ರಮದೇವಿ ಅವತಾರನೇ ತಾಳ್ಬಿಡ್ತಾಳೆ ಕೀರ್ತಿ ಅಂತ ಹೇಳ್ಬೋದು. ಯಾಕಾಗೋದಿಲ್ಲ, ಈ ಮದ್ವೆ ನಡೆದೇ ನಡೆಯುತ್ತೆ ಅಂತ ಹೇಳಿ ಇಲ್ಲಿ ಕಾವೇರಿ ಅವರ ಮುಂದೆ ಕೀರ್ತಿ ಚುಟಾಪುಟಿಗೆ ನಿಂತ್ಕೋತಾಳೆ. ಇಬ್ಬರ ನಡುವಿನ ಜುದ್ದ ಜೊತೆ ಹೋರಾಟದ ಜೊತೆಗೆ ಎಷ್ಟೆಲ್ಲ ಸತ್ಯಗಳು ಹೊರಗಡೆ ಬರುತ್ತೆ, ಎಷ್ಟೆಲ್ಲ ಸತ್ಯಗಳು ಆ ಒಂದು ಕ್ಯಾಮಲ್ಲಿ ಕ್ಯಾಪ್ಚರ್ ಆಗುತ್ತೆ. ಇಲ್ಲಿ ವೈಷ್ಣವ್ ಕೂಡ ಬರಲಿಲ್ಲ, ಹಾಗೆ ಲಕ್ಷ್ಮಿ ಕೂಡ ಬರ್ತಿಲ್ಲ. ಆದ್ರೆ ಈ ಒಂದು ಸಿಚುವೇಶನ್ ಅಲ್ಲಿ ಕೀರ್ತಿ ಮತ್ತೆ ಕಾವೇರಿ ಮಾತ್ರ ಇದ್ದಾರೆ. ಎಷ್ಟೆಲ್ಲ ಸತ್ಯಗಳು ಆಚೆ ಬಂದು ರೆಕಾರ್ಡ್ ಆಗತ್ತೆ. ಫೈನಲಿ ಈ ಒಂದು ಎಂಡಿಂಗ್ ನ ಜೊತೆಗೆ ವೈಷ್ಣವ್ ಲಕ್ಷ್ಮಿ ಕೂಡ ಹಾಜರಾಗ್ತಾರೆ. ಏನಾಗುತ್ತೆ ಕತೆಗೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.